ರೈತನಾಡು ವಾರ್ತೆಗೆ ಸ್ವಾಗತ. ನವದೆಹಲಿಯ ಭಾರತೀಯ ದಲಿತ ಸಾಹಿತ್ಯ ಅಕಾಡೆಮಿಯಿಂದ ಡಾ.ಬಿ.ಆರ್. ಅಂಬೇಡ್ಕರ್ ಫೆಲೋಶಿಪ್ ರಾಷ್ಟ್ರೀಯ ಪ್ರಶಸ್ತಿ ಪುರಸ್ಕೃತರಾದ ದಲಿತ ಸಂಘರ್ಷ ಸಮಿತಿಯ ಮೈಸೂರು ಜಿಲ್ಲಾ ಅಧ್ಯಕ್ಷ ಶಂಕರ್ ಮತ್ತು ಪ್ರಖ್ಯಾತ ಹಾರ್ಮೋನಿಯಂ ಮಾಸ್ಟರ್ ಚಂದ್ರು ಅವರನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಸನ್ಮಾನಿಸಲಾಯಿತು. ಮೈಸೂರಿನ the institute of engineers ಸಭಾಂಗಣದಲ್ಲಿ ನಡೆದ ಸಮಾರಂಭದಲ್ಲಿ ಆರ್ಪಿಐ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದ ಡಾ.ಎನ್. ಮೂರ್ತಿ ಮತ್ತು ಮಾಜಿ ಸಚಿವರಾದ ಕೋಟೆ ಎಂ. ಶಿವಣ್ಣ ಅವರು ಈ ಇಬ್ಬರೂ ಸಾಧಕರನ್ನು ಸನ್ಮಾನಿಸಿದರು.
ನನ್ನ ಹೆಸರು ಶಂಕರ್ ಅಂತ. ನಾನು ಮೈಸೂರು ತಾಲೂಕಿನ ವರುಣ ಕ್ಷೇತ್ರದ ಗ್ರಾಮೀಣ ಭಾಗದ ಹುಡುಗ. ನಾನು ಸುಮಾರು 15 ವರ್ಷಗಳಿಂದ ಕರ್ನಾಟಕ ಪ್ರಾಂತ ರೈತ ಸಂಘದ ತಾಲೂಕು ಸಮಿತಿ ಸಂಚಾಲಕರಾಗಿ ಮತ್ತು ಭೀಮಾ ಜನಜಾಗೃತಿ ಮಹಾಸಭಾದ ಜಿಲ್ಲಾಧ್ಯಕ್ಷರಾಗಿ ಮತ್ತು ಈಗ ಒಂದು 3 ವರ್ಷದಿಂದ ದಲಿತ ಸಂಘರ್ಷ ಸಮಿತಿಯ ಪದಾಧಿಕಾರಿ ಅಧ್ಯಕ್ಷರಾಗಿ ಮೈಸೂರು ಜಿಲ್ಲೆಯಲ್ಲಿ ಕೆಲಸನ ಮಾಡ್ತಾಯಿದ್ದೀನಿ. ನನ್ನ ಕೆಲಸ ಮತ್ತು ನನ್ನ ಸಾರ್ವಜನಿಕ ಸಾಮಾಜಿಕ ಸೇವೆಯನ್ನು ಗುರುತಿಸಿ ಭಾರತೀಯ ದಲಿತ ಸಾಹಿತ್ಯ ಅಕಾಡೆಮಿ, ನವದೆಹಲಿ ಇವರು ನನಗೆ ಡಿಸೆಂಬರ್ 12ರಂದು ರಾಷ್ಟ್ರೀಯ ಪ್ರಶಸ್ತಿಯನ್ನು ನೀಡಿದ್ದಾರೆ. ಅವರಿಗೆ ತುಂಬ ಹೃದಯದ ಅಭಿನಂದನೆಗಳ ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ. ಅದರಲ್ಲೂ ಇಂಪಾರ್ಟೆಂಟಾಗಿ ಯಾರಪ್ಪ ಅಂತೇಳಿದ್ರೆ ನಮ್ಮ ಕೆ.ಆರ್. ನಗರದ ಸಂಪತ್ ಸಾರ್ ಅವರು. ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾಯಿದ್ದಾರೆ. ಅವರು ನಮ್ಮ ಚಟುವಟಿಕೆಗಳು ಮತ್ತು ಇನ್ನಿತರ ಎಲ್ಲನೂ ಪರೀಕ್ಷೆ ಮಾಡಿ ನಮಗೆ ಆಯ್ಕೆ ಮಾಡಿ, ಬೇರೆ ಅರ್ಜಿಗಳು ಬಂದಿದ್ದವೆಲ್ಲ ರಿಜೆಕ್ಟ್ ಮಾಡಿ ಯಾರು ಉತ್ತಮರು ಅಂತದ್ರಲ್ಲಿ ಆಯ್ಕೆ ಮಾಡಿ ನಮ್ಮನ್ನು ಕಳಿಸಿದ್ದಾರೆ. ಈಗ ಇವತ್ತು ಈ ದಿನ 4/1/2026ರಂದು ನಮ್ಮ ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರಿಂಗ್ ಸಭಾಂಗಣದಲ್ಲಿ ನಮ್ಮ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಮಿತಿ ವತಿಯಿಂದ ನಮಗೆ ಅಭಿನಂದನಾ ಸಮಾರಂಭವನ್ನು ಇಟ್ಕೊಂಡಿದ್ದಾರೆ. ಹಾಗಾಗಿ ಜಿಲ್ಲಾ ಸಮಿತಿಗೆ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ಜೈ ಭೀಮ್.
ಪ್ರಶಸ್ತಿ ಸಿಕ್ಕಿದ್ರೆ ಏನು ಅನಿಸಿದೆ ನಿಮಗೆ? ಮತ್ತು ಈಗ ಸನ್ಮಾನ ಮಾಡಿ, ಸಮುದಾಯವರು ಸನ್ಮಾನ ಮಾಡಿದ್ದಾರೆ.
ಸರ್, ಈಗ ಸಮುದಾಯದವರು ಸನ್ಮಾನ ಮಾಡಿದ್ದಾರೆ. ಏನಪ್ಪ ಅಂದರೆ ಜವಾಬ್ದಾರಿ ಜಾಸ್ತಿ ಇದೆ. ಈ ಮುಂದಕ್ಕೆ ನಾನು ಸಮುದಾಯಕ್ಕೋಸ್ಕರ ಕೆಲಸ ಮಾಡಬೇಕು. ಇನ್ನು ಮುಂದಕ್ಕೆ ಮಾಡೋದು ಬೇಕಷ್ಟಿದೆ. ಯಾಕಂದರೆ ನಮ್ಮ ಸಮುದಾಯ ಇನ್ನೂ ಪರಿಜ್ಞಾನ ಆಗಿಲ್ಲ. ಮತ್ತು ಜೊತೆಗೆ ನಮ್ಮ ಮಾದಿಗ ಸಮುದಾಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಇನ್ನೂ ಪೂರ್ಣವಾಗಿ ಒಪ್ಕೊಂಡಿಲ್ಲ. ಹಂಗಾಗಿ ಅದನ್ನು ತಿಳುವಳಿಕೆ ಮೂಡಿಸೋಂಥ ಕೆಲಸನ ಮುಂದಿನ ದಿನಗಳಲ್ಲಿ ಮಾಡ್ತೀನಿ ಅಂತೇಳಿ ಹೇಳ್ತೀನಿ ತಮ್ಮ TV ಮುಖಾಂತರ.
ನನ್ನ ಹೆಸರು ಚಂದ್ರು ಅಂತ, ಹುಣಸೂರು ಸದಾಶಿವನಗರ. ನಾನು ವೃತ್ತಿ ಡ್ರಾಮಾ ಮಾಸ್ಟ್ರು. ಹಾಗಾಗಿ ನಾನು ಹಿಂಗೆ ನಮ್ಮ ತಂದೆಯೂ ಸಹ ಡ್ರಾಮಾ ಮಾಸ್ಟ್ರು, ಅವರು ಕಂಪ್ನೀಲಿದ್ದರು. ಹಾಗಾಗಿ ಅವ್ರ ವೃತ್ತಿ ನನಗೆ ಬಂದು ನಾನು ಡ್ರಾಮಾ 1989ರಿಂದ ರಾಮಾಯಣ ನಾಟಕ ಮರ್ದೂರು, ಕಿತ್ತೂರು ಹತ್ರ ಮರ್ದೂರು, ಕೆ.ಆರ್. ನಗರ ತಾಲೂಕು, ಅಲ್ಲಿಂದ ಪ್ರಥಮ ಬಾರಿಗೆ ನಾನು ಕಲಿಸಿ ಅಲ್ಲಿಂದ ಆಚೆಗೆ ನಾನು ಒಂದು 9 ಪೌರಾಣಿಕ ನಾಟಕ ಮಾಡಿಸ್ದೆ. ಮತ್ತು ಅಲ್ಲಿಂದ ಹಾಗೆ ನನಗೆ ಅದೇ ಮುಂದುವರ್ಸ್ಕೊ ಹೋಗ್ತಾಯಿದ್ದೆ. ಮತ್ತು ನಮ್ಮ ತಂದೆಯರು ಹೇಳಿದ್ರು, ಅಪ್ಪ ಕಷ್ಟ ಕಾಲದಲ್ಲಿ ಈ ಸಾವು ಸಂಕಟಕ್ಕೆ ಜಾಸ್ತಿ ಒಲವು ಕೊಡಪ್ಪ, ಯಾಕೆ ಅಂದರೆ ಅವ್ರು ಕಷ್ಟದಲ್ಲಿರ್ತಾರೆ, ಇದು ಮನೋರಂಜನೆ ನಾಟಕ ಓಕೆ, ಇಲ್ಲ ಅಂತ ಅನ್ನೋಕ್ಕಿಲ್ಲ, ಆದರೆ ಈ ಕಷ್ಟದಲ್ಲಿರೋರಿಗೆ ಒಂದು ಇದಾಗೋದು ಭಾರಿ ಒಳ್ಳೆಯದು ಕಣಪ್ಪ ಅಂತ ಅಂದಾಗ ಅಲ್ಲಿಂದಾಚೆಗೆ ನಾನು ಗೀತ ಗಾಯನಕ್ಕೆ ಇಳಿಸ್ದೆ. ಒಂದು 5-6 ಸಾವಿರ ಗೀತ ಗಾಯನ ಮಾಡಿದ್ದೀನಿ. ಹಾಗಾಗಿ ಅದನ್ನು ಗುರುತಿಸಿ ನನಗೆ ನಮ್ಮ ಪೋಸ್ಟ್ ಮಾಸ್ಟರ್ ಮಾದೇವಯ್ಯನವರು ನನ್ನನ್ನು ಕರೆಸಿ, ನಿಮ್ಮಂಥವ್ರಿಗೆ ಫಸ್ಟು ನಾವು ಗೌರವ ಸಲ್ಲಿಸಬೇಕು ಅಂತ ಆಗ ಕರೆದು ನಮಗೆ ಸನ್ಮಾನ ಮಾಡೋಕ್ಕೆ ನಮ್ಮನ್ನು ಆಯ್ಕೆ ಮಾಡಿದ್ರು.
ಅಂಬೇಡ್ಕರ್ ಫೆಲೋಶಿಪ್ ಯಾವಾಗ ಸಿಕ್ತು ನಿಮಗೆ?
ನನಗೆ ಅಂಬೇಡ್ಕರ್ ಪ್ರಶಸ್ತಿ ನನಗೆ ಈಗ ಒಂದು 15 ದಿವಸದಲ್ಲಿ ಸಿಕ್ತು ಸರ್.
ಹಾಂ.
15 ದಿವಸ ಆಯಿತು.
ನಿಮಗೆ ಪ್ರಶಸ್ತಿ ಸಿಕ್ಕಿರೋದಕ್ಕೆ ನಿಮ್ಗೆ ಕರೆದು ಸನ್ಮಾನ ಮಾಡ್ತಿದ್ದಾರೆ.
ನನಗೆ ಕರೆದು ಇವಾಗ ಸನ್ಮಾನ ಮಾಡ್ತಾರೆ
ಏನು ಅನ್ನಿಸ್ತು ಸನ್ಮಾನ ತಗೊಂಡು ನಿಮಗೆ?
ಸರ್. ತುಂಬ ಸಂತೋಷ. ಅದರಲ್ಲೂ ಬಿ.ಆರ್. ಅಂಬೇಡ್ಕರ್ ಅವ್ರದ್ದು ಪ್ರಶಸ್ತಿ ತಗೊಂಡಿದ್ದೀನಿ ಅಂದರೆ ತುಂಬ ನನಗೆ ಭಾಳ ಗೌರವ ಆಯಿತು. ನಮ್ಮ ಸಂಪತ್ ಸರ್ ಅವರು ನಮ್ಮನ್ನು ಆಯ್ಕೆ ಮಾಡಿ ನನ್ನ ಪೂರ್ತಿ ಎಲ್ಲ ತಿಳ್ಕೊಂಡು, ನನ್ನ ಇದನ್ನೆಲ್ಲ ತಿಳ್ಕೊಂಡು ನನ್ನ ಭಾರಿ ಅಭಿನಂದನೆ ಮಾಡಿ ನನ್ನನ್ನು ಕಳಿಸ್ಕೊಟ್ರು ಸರ್.
ಈಗ ಈ ವೃತ್ತಿನ ಮುಂದುವರಿಸ್ತಾ ಇದ್ದೀರಾ ನೀವು?
ಮುಂದುವರಿಸ್ತಾ ಇದ್ದೀನಿ ಸರ್, ಮುಂದುವರಿಸ್ತಾ.
ಓಕೆ.